Helios Flight 522 ಸಿಪ್ರಸ್ಸಿಂದ ಚೆಕ್ ರಿಪಬ್ಲಿಕ್ಗೆ ಹೋಗ್ತಾ ಇತ್ತು. 12,000 ಫೀಟ್ಗೆ ಹೋಗಿದ ತಕ್ಷಣ ಕಾಕ್ಪಿಟಲ್ಲಿ ಫುಲ್ ಅಲಾರಾಮ್ಸ್ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಮಿಡಿಯೇಟ್ಲಿ ಪೈಲಟ್ಸ್ ಹೆಲ್ಪ್ ಕೇಳ್ತಾ ATCಗೆ ಕಾಲ್ ಮಾಡ್ತಾರೆ. ATC ಕಾಲ್ ರಿಸೀವ್ ಮಾಡಿ ವಾಪಸ್ ಏನು ಪ್ರಾಬ್ಲಮ್ ಅಂತ ಕೇಳ್ತಾರೆ. ಬಟ್ ಪ್ಲೇನ್ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರಲ್ಲ. ಟೋಟಲ್ ಆಗಿ 19 ಸತಿ ಪೈಲಟ್ಸ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಏನೇ ಮಾಡಿದ್ರೂ ಪ್ಲೇನ್ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರಲ್ಲ. ಪ್ಲೇನಲ್ಲಿ ಇದ್ದ ಎಲ್ಲ 121 ಜನನೂ ಸತ್ತೋಗಿರೋ ಥರ ಇತ್ತು. ಬಟ್ ಆದರೂ ರೆಡಾರ್ಸಲ್ಲಿ ಪ್ಲೇನ್ ಇನ್ನೂ ಹಾರ್ತಾನೆ ಇತ್ತು ಅಂತ ತೋರಿಸ್ತಾ ಇತ್ತು. ಸೊ ಇಮಿಡಿಯೇಟ್ಲಿ ಎರಡು ಫೈಟರ್ jets ನ ಕಳಿಸ್ತಾರೆ ಚೆಕ್ ಮಾಡೋದಕ್ಕೆ. ಆ ಫೈಟರ್ ಜೆಟ್ ಪೈಲಟ್ಸ್ ಹತ್ರ ಹೋಗಿ ನೋಡಿದಾಗ ಪ್ಲೇನಲ್ಲಿ ಇದ್ದ ಎಲ್ಲ ಪ್ಯಾಸೆಂಜರ್ಸ್ ಮತ್ತು ಪೈಲಟ್ಸ್ ಸತ್ತೋಗಿರೋ ಥರ ಕಾಣಿಸ್ತಾ ಇತ್ತು. ಬಟ್ ಪ್ಲೇನ್ ಮಾತ್ರ ನಾರ್ಮಲಾಗಿ ಯಾವ ಮನುಷ್ಯರು ಅದನ್ನು ಕಂಟ್ರೋಲ್ ಮಾಡದೆ ಒಂದು ದೆವ್ವ ಅದನ್ನು ಕಂಟ್ರೋಲ್ ಮಾಡ್ತಿರೋ ಥರ ಹಾರ್ತಾ ಇತ್ತು. ಸೊ ಎಕ್ಸಾಕ್ಟ್ಲಿ ಏನಾಯಿತು? ಪ್ಲೇನ್ crash ಆಗದೆ ಹೆಂಗೆ ಎಲ್ಲ 121 ಜನನೂ ಸತ್ತೋದ್ರು? ಯಾರಾದರೂ ಟೆರರಿಸ್ಟ್ ಹೈಜಾಕ್ ಮಾಡಿ ಎಲ್ಲರನ್ನೂ ಸಾಯಿಸಿದ್ರಾ? ನೋಡೋಣ ಬನ್ನಿ. ಮೊದಲು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಈ ವಿಡಿಯೋನ ನೋಡ್ತಾ ಇದ್ದೀರೋ ನಾನು ಎಲ್ಲರನ್ನೂ ಅಪ್ರಿಷಿಯೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಟೈಮಲ್ಲಿ ತುಂಬ ಜನ ಬರೀ ರೀಲ್ಸು, ಫೇಸ್ಬುಕ್ಕು ಅದು ಇದು ಅಂತ ತುಂಬ ಟೈಮ್ ವೇಸ್ಟ್ ಮಾಡೋ ಟೈಮಲ್ಲಿ ನೀವು ಇಲ್ಲೇನೋ ಹೊಸದು ತಿಳ್ಕೊಬೇಕು ಅಥವಾ ಕಲಿಬೇಕು ಅಂತ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸೊ ರಿಯಲಿ ಗ್ರೇಟ್. ಆ್ಯಂಡ್ ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಈ ವಿಡಿಯೋ ಫುಲ್ ನೋಡಿ, ನನ್ನ ಕಂಟೆಂಟ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ಹೊಸ ಹೊಸ ವೀಡಿಯೋಸ್ ನೋಡ್ತಾ ಇರೋದಕ್ಕೆ. ಸೊ ಫರ್ದರ್ ಟೈಮ್ ವೇಸ್ಟ್ ಮಾಡದೆ let's begin. ಮೊದಲು ಈ ಪ್ಲೇನ್ ಬಗ್ಗೆ ತಿಳ್ಕೊಳ್ಳೋಣ. ಇದು boeing ಕಂಪ್ನಿಯವರ boeing 737 model aircraft. ಇದನ್ನು helios ಏರ್ವೇಸ್ ಅವರು ಆಪರೇಟ್ ಮಾಡ್ತಾಯಿದ್ರು. ಇದ್ರ ಕಾಲ್ ಸೈನ್ Helios 522. ಈ ಪ್ಲೇನಿನ ಕ್ಯಾಪ್ಟನ್ ಹಾನ್ಸ್ ಯೂರ್ಗನ್ ಮೆಲ್ಟನ್. ಇವರ ವಯಸ್ಸು 59 ವರ್ಷ ಮತ್ತು ಇವರಿಗೆ 16,900 ಗಂಟೆಗಳಷ್ಟು ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಫಸ್ಟ್ ಆಫೀಸರ್ ಹೆಸರು ಪ್ಯಾಂಪೋಸ್ ಚರಲಂಬೋಸ್. ಇವರ ವಯಸ್ಸು 51 ವರ್ಷ ಮತ್ತು ಇವ್ರಿಗೆ 7,549 ಗಂಟೆಗಳಷ್ಟು ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಈ ಪ್ಲೇನಲ್ಲಿ ಟೋಟಲ್ ಆಗಿ 121 ಜನ ಟ್ರಾವೆಲ್ ಮಾಡ್ತಾಯಿದ್ರು. ಅದರಲ್ಲಿ 115 ಜನ ಪ್ಯಾಸೆಂಜರ್ಸ್ ಮತ್ತು 6 ಜನ ಕ್ರೂ ಮೆಂಬರ್ಸ್. ಇದು ಲರ್ನಾಕಾ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಪ್ರಾಗ್ ರುಜಿನೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾ ಇತ್ತು. August 14, 2005 Helios Flight 522 take off ಆಗೋಕ್ಕೆ ರೆಡಿ ಆಗ್ತಾ ಇತ್ತು. ಪೈಲಟ್ಸ್ ಎಲ್ಲ ಟೇಕ್ ಆಫ್ ಚೆಕ್ ಲಿಸ್ಟ್ನ ಚೆಕ್ ಮಾಡಿ ಎಲ್ಲ ಕರೆಕ್ಟಾಗಿ ಇದೆ ಅಂತ ಪ್ಲೇನ್ನ ಟೇಕ್ ಆಫ್ ಮಾಡ್ತಾರೆ. ಪ್ಲೇನ್ ನಿಧಾನಕ್ಕೆ ಆಲ್ಟಿಟ್ಯೂಡ್ ಗೇನ್ ಮಾಡ್ತಾ ಇತ್ತು. ಈಗ 12,000 ಫೀಟ್ ಎತ್ತರಕ್ಕೆ ಹೋಗಿತ್ತು. ಬಟ್ ಸಡನ್ಲಿ ಕಾಕ್ಪಿಟಲ್ಲಿ ಟೇಕ್ ಆಫ್ ಕನ್ಫಿಗರೇಷನ್ ಅಲಾರಾಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಬಟ್ ಈಗ ಈ ಟೇಕ್ ಆಫ್ ಕನ್ಫಿಗರೇಷನ್ ಅಲಾರಾಮ್ ಅಂದರೆ ಏನು? ಎಕ್ಸ್ಪ್ಲೇನ್ ಮಾಡ್ತೀನಿ. So take off configuration alarm ಅಂದರೆ ಪ್ಲೇನ್ ಇನ್ನೂ ಟೇಕ್ ಆಫ್ ಆಗೋಕ್ಕೆ ರೆಡಿ ಇಲ್ಲ ಅಂದರೂ ಪೈಲಟ್ಸ್ ಟೇಕ್ ಆಫ್ ಮಾಡ್ತಾರೆ ಅಲ್ವಾ, ಅವಾಗ ಆಗೋ ಆ್ಯಕ್ಸಿಡೆಂಟ್ಸ್ನ ಪ್ರಿವೆಂಟ್ ಮಾಡೋದಕ್ಕೋಸ್ಕರ ಈ ಅಲಾರಾಮ್ ಹೊಡೆಯುತ್ತೆ. ಲೈಕ್ ಫ್ಲ್ಯಾಪ್ಸ್ ಅದ್ರ ಕರೆಕ್ಟ್ ಪೊಸಿಷನಲ್ಲಿ ಇಲ್ಲ ಅಂದರೆ, ಅಥವಾ ಸ್ಪಾಯ್ಲರ್ಸ್ ಕರೆಕ್ಟ್ ಪೊಸಿಷನಲ್ಲಿ ಇಲ್ಲ ಅಂದರೆ, ಅಥವಾ ಪಾರ್ಕಿಂಗ್ ಬ್ರೇಕ್ಸ್ ಇನ್ನೂ ಆನ್ ಆಗಿತ್ತು ಅಂದರೆ ಆಗೋ ಆ್ಯಕ್ಸಿಡೆಂಟ್ಸ್ ಅಥವಾ ಬೇರೆ ಏನೇ ಫಾಲ್ಟ್ಸ್ ಇದ್ದರೂ ಆಗೋ ಆ್ಯಕ್ಸಿಡೆಂಟ್ಸ್ನ ಪ್ರಿವೆಂಟ್ ಮಾಡೋದಕ್ಕೆ ಈ ಅಲಾರಾಮ್ ಹೊಡೆಯುತ್ತೆ. ಅರ್ಥ ಆಯ್ತಾ? ಅರ್ಥ ಆಯ್ತು. ಸರಿ, ಬರ್ತೇನೆ. ಕುತ್ಕೋ ಕುತ್ಕೋ, ಒಂದು ಸೆಕೆಂಡ್ ಕುತ್ಕೋ ಬಾ ಇಲ್ಲಿ. ನೋಡು, ನಾನು ಹೇಳ್ದಾಗ ನೀನೇನು ಕ್ಲೀನಾಗಿ ಕೇಳಿಸ್ಕೊಂಡಿಲ್ಲ ಅಂತ ಇದರಲ್ಲೇ ಗೊತ್ತಾಗುತ್ತೆ. ನಾನು ಹೇಳಿದ್ದು ಟೇಕ್ ಆಫ್ ಕನ್ಫಿಗರೇಷನ್ ಅಲಾರಾಮ್ ಅಂದರೆ ಟೇಕ್ ಆಫ್ ಆಗೋಕ್ಕಿಂತ ಮುಂಚೆ ಹೊಡಿಬೇಕು ಅಂತ. ಬಟ್ ಇಲ್ಲಿ ಟೇಕ್ ಆಫ್ ಕನ್ಫಿಗರೇಷನ್ ಅಲಾರಾಮು ಆಕಾಶಕ್ಕೆ ಹೋಗಿ 12,000 ಫೀಟ್ ಆದಮೇಲೆ ಈ ಅಲಾರಾಮ್ ಹೊಡಿತಾ ಇದೆ. ನಾನು ಹೇಳಿ ಟೇಕ್ ಆಫ್ ಆಗೋಕ್ಕಿಂತ ಮುಂಚೆ ಹೊಡಿಬೇಕು ತಾನೆ, ಹೆಂಗೆ? ಹೌದಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಹೆಂಗೆ ಹೆಂಗೆ ಅಂತ ಗೊತ್ತಾಗಬೇಕಾ? ಕುತ್ಕೊಂಡು ಫುಲ್ ವೀಡಿಯೋ ನೋಡಿ. ಬರ್ತೇನೆ. ಸರಿ. ಪೈಲಟ್ಸ್ಗೂ ಅದೇ ಕನ್ಫ್ಯೂಸ್ ಆಯಿತು, ಇಷ್ಟು ಮೇಲೆ ಬಂದಮೇಲೆ ಈ ಅಲಾರಾಮ್ ಇವಾಗ ಯಾಕೆ ಹೊಡಿತಾ ಇದೆ ಅಂತ. ಈ ಥರ ಆಗೋಕ್ಕೆ ಇಂಪಾಸಿಬಲ್ ಅಂತ ಹೇಳಿ ಪೈಲಟ್ಸ್ ಅದನ್ನು ಇಗ್ನೋರ್ ಮಾಡ್ತಾರೆ. ಪ್ಲೇನ್ ಹಾಗೆ ನಿಧಾನಕ್ಕೆ 18,000 ಫೀಟ್ ಆಲ್ಟಿಟ್ಯೂಡ್ಗೆ ಹೋಗುತ್ತೆ. ಆವಾಗ ಸಡನ್ನಾಗಿ ಕ್ಯಾಬಿನಲ್ಲಿ ಆಕ್ಸಿಜನ್ ಮಾಸ್ಕ್ಸ್ ಡಿಪ್ಲಾಯ್ ಆಗುತ್ತೆ. ಆವಾಗ ಪೈಲಟ್ಸ್ಗೆ ನಿಜವಾಗ್ಲೂ ಏನೋ ಪ್ರಾಬ್ಲಮ್ ಇದೆ ಅಂತ ಅನಿಸುತ್ತೆ. ಇಮಿಡಿಯೇಟ್ಲಿ ATCಗೆ ಕಾಲ್ ಮಾಡಿ ಪ್ರಾಬ್ಲಮ್ ಹೇಳ್ತಾರೆ. ATC ಎಲ್ಲ ಚೆಕ್ ಮಾಡಬೇಕಾದ್ರೆ ಈ ಪ್ಲೇನ್ ಹಿಂದಿನ ದಿನ ಮೇಂಟೆನೆನ್ಸ್ಗೆ ಹೋಗಿತ್ತು ಅಂತ ಗೊತ್ತಾಗುತ್ತೆ. ಸೊ ತಕ್ಷಣ ಪ್ಲೇನ್ ಸರ್ವಿಸ್ ಮಾಡಿದ ಇಂಜಿನಿಯರ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಇಂಜಿನಿಯರ್ಗೆ ಕ್ಲೀನಾಗಿ ಪ್ರಾಬ್ಲಮ್ ಏನಿರ್ಬೋದು ಅಂತ ಅರ್ಥ ಆಗುತ್ತೆ. ತಕ್ಷಣ ಪೈಲಟ್ಸ್ಗೆ ಹೇಳ್ತಾರೆ, ಪ್ರೆಷರ್ ಪ್ಯಾನಲ್ ಆಟೋಮೆಟಿಕಲ್ಲಿ ಇದೆಯಾ ಅಥವಾ ಮ್ಯಾನ್ಯುವಲಲ್ಲಿ ಇದೆಯಾ ಅಂತ ಕೇಳ್ತಾರೆ. ಬಟ್ ಅಷ್ಟೊತ್ತಿಗೆ ಆಲ್ರೆಡಿ ತುಂಬ ಲೇಟಾಗಿತ್ತು. ವಾಪಸ್ ಏನೂ ರಿಪ್ಲೈ ಬರಲಿಲ್ಲ ಏರೋಪ್ಲೇನ್ ಕಡೆಯಿಂದ. ATC ತುಂಬ ಸತಿ ಟ್ರೈ ಮಾಡ್ತಾರೆ, ಬಟ್ ಏನೇ ಮಾಡಿದ್ರು ವಾಪಸ್ ಏನೂ ರಿಪ್ಲೈ ಬರಲಿಲ್ಲ. ಬಟ್ ರೆಡಾರಲ್ಲಿ ಪ್ಲೇನ್ ಇನ್ನೂ ಫ್ಲೈ ಆಗ್ತಾನೇ ಇತ್ತು ಅಂತ ತೋರಿಸ್ತಾ ಇತ್ತು. ಫೈಟರ್ jets ನ ಕಳಿಸಿ ಚೆಕ್ ಮಾಡೋದೇ ಕೊನೆ ಆಪ್ಷನ್ ಉಳಿದಿದ್ದು. ಸೊ ಹಾಗೆ ಮಾಡ್ತಾರೆ, 2 ಫೈಟರ್ jets ನ ಕಳಿಸ್ತಾರೆ ಚೆಕ್ ಮಾಡೋಕ್ಕೆ. ಈ ಜೆಟ್ ಪೈಲಟ್ಸ್ Helios ಪ್ಲೇನ್ ಹತ್ತಿರ ಹೋಗಿ ನೋಡಿದಾಗ ಪ್ಲೇನಲ್ಲಿ ಇರೋ ಪ್ರತಿಯೊಬ್ಬರೊಬ್ಬರು ಅವ್ರವ್ರ ಸೀಟ್ ಮೇಲೆ ಹಾಗೆ ಮಲ್ಕೊಂಡಿರೋ ಥರ ಕಾಣಿಸುತ್ತೆ. ಅವ್ರು ಬದುಕಿದಾರೋ ಅಥವಾ ಸತ್ತಿದಾರೋ ಅಂತಲೂ ಗೊತ್ತಾಗೋದಿಲ್ಲ. ಇವಾಗ ಕ್ಯಾಪ್ಟನ್ ಮತ್ತು ಫಸ್ಟ್ ಆಫೀಸರ್ ಕೂಡ ಹೀಗೆ ಅವ್ರವ್ರ ಸೀಟ್ ಮೇಲೆ ಮಲಗಿದ್ರು. ಜೆಟ್ ಪೈಲಟ್ಸ್ಗೂ ಇದೇ ಅರ್ಥ ಆಗಲ್ಲ, ಅದು ಹೆಂಗೆ ಪ್ಲೇನಲ್ಲಿ ಇರೋ ಪ್ರತಿಯೊಬ್ಬರೊಬ್ಬರು ಒಂದೇ ಸತಿಗೆ ಮಲ್ಗಕ್ಕೆ ಸಾಧ್ಯ ಅಂತ. ಬಟ್ ಆವಾಗ ಅವರಿಗೆ ಆಕ್ಸಿಜನ್ ಮಾಸ್ಕ್ಸ್ ಡಿಪ್ಲಾಯ್ ಆಗಿರೋದು ಕಾಣಿಸುತ್ತೆ. ಸೊ ಅಲ್ಲಿಗೆ ಪ್ಲೇನ್ ಒಳಗಡೆ ಡಿಪ್ರೆಸರೈಸೇಷನ್ ಆಗಿ ಎಲ್ಲರೂ hypoxia ಇಂದ ಸಫರ್ ಮಾಡ್ತಾ ಅನ್ಕಾನ್ಷಿಯಸ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಪೈಲಟ್ಸ್ಗೆ ಕಾನ್ಷಿಯಸ್ನೆಸ್ ಬಂದು ಏನಾದರೂ ಮಾಡೋವರೆಗೂ ಯಾರೂ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ.
ಪ್ಲೇನ್ ಅದಾಗಿ ಅದೇ ಆಟೋ ಪೈಲಟಲ್ಲಿ ಸೆಟ್ ಮಾಡಿದ ರೂಟಲ್ಲಿ ಹಾರ್ತಾ ಇತ್ತು. ಯಾರೂ ಆ ಪ್ಲೇನ್ನ ಕಂಟ್ರೋಲ್ ಮಾಡ್ತಾ ಇರಲಿಲ್ಲ. ಅದಕ್ಕೆ ಇದನ್ನು ghost plane ಅಂತಲೂ ಕರೀತಾರೆ. ಹಾಗೆ ನೋಡ್ತಾ ನೋಡ್ತಾ ಪ್ಲೇನ್ದು ಒಂದೊಂದೇ ಇಂಜಿನ್ ಫೇಲ್ ಆಗುತ್ತೆ. ಪ್ಲೇನ್ ತುಂಬ ಫಾಸ್ಟಾಗಿ ಭೂಮಿ ಕಡೆಗೆ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಬಂದು ಒಂದು ರೂರಲ್ ಏರಿಯಾದಲ್ಲಿ ಬಿದ್ದು crash ಆಗುತ್ತೆ. ಪ್ಲೇನಲ್ಲಿ ಇದ್ದ 121 ಜನನೂ ಇಷ್ಟೊತ್ತವರೆಗೂ ಬದುಕೇ ಇದ್ದರು. ಬಟ್ ಆಕ್ಸಿಜನ್ ಸಿಗದೇ ಇರೋ ಕಾರಣದಿಂದ ಅನ್ಕಾನ್ಷಿಯಸ್ ಆಗಿದ್ದರು ಅಷ್ಟೇ. ಪೈಲಟ್ಸಲ್ಲಿ ಯಾರಾದರೂ ಒಬ್ರಿಗಾದರೂ ಕಾನ್ಷಿಯಸ್ನೆಸ್ ಬಂದಿತ್ತು ಅಂದರೆ ಹೆಂಗೋ ಒಂದು crash ಲ್ಯಾಂಡ್ ಮಾಡಿ ಸುಮಾರು ಜನರ ಜೀವ ಉಳಿಸ್ಬೋದಿತ್ತು. ಬಟ್ ಹಾಗಾಗಲ್ಲ. crash ಆಗಿದ್ದ ತಕ್ಷಣ ಪ್ಲೇನಲ್ಲಿ ಇದ್ದ 121 ಜನನೂ ಅಲ್ಲೇ ಸತ್ತೋಗ್ತಾರೆ. ಇನ್ವೆಸ್ಟಿಗೇಟರ್ಸ್ ಕೈಗೆ ಬ್ಲ್ಯಾಕ್ ಬಾಕ್ಸ್ ಸಿಗುತ್ತೆ. ಬ್ಲ್ಯಾಕ್ ಬಾಕ್ಸ್ ಅಂದರೆ ಏನು ಅಂತ ಡೀಟೇಲಾಗಿ ತಿಳ್ಕೊಬೇಕು ಅಂದರೆ ನಾನು ಹಿಂದಿನ ವೀಡಿಯೋ ಮಂಗಳೂರು crash ಮೇಲೆ ಮಾಡಿರೋ ವೀಡಿಯೋನ ನೋಡಿ, ಅಥವಾ ಇಲ್ಲಿ ಲಿಂಕ್ ಬರ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ, ಇಲ್ಲ ಡೈರೆಕ್ಟ್ ಚಾನಲ್ ಪೇಜ್ಗೆ ಹೋಗ್ಬಿಟ್ಟು ನೋಡಿ. ಈ ಬ್ಲ್ಯಾಕ್ ಬಾಕ್ಸ್ನ ಡಿಕೋಡಿಂಗ್ಗೆ ಕಳಿಸ್ತಾರೆ. ಸೊ ಈ ಇನ್ಸಿಡೆಂಟ್ ಆಗಿದ್ದ ಮುಖ್ಯ ಕಾರಣ ಏನು ಅಂತ ನೋಡೋಣ ಬನ್ನಿ. ಸೊ ಫಸ್ಟ್ ಪ್ರಾಬ್ಲಮ್ ಬಂದು take off configuration alarm. So ಆವಾಗಲೇ ಹೇಳ್ದಂಗೆ ಈ ಅಲಾರಾಮ್ ಹೊಡೆಯೋದಿದ್ರೆ ಟೇಕ್ ಆಫ್ ಆಗೋಕ್ಕಿಂತ ಮುಂಚೆ ಹೊಡಿಬೇಕಿತ್ತು, ಏನಾದರೂ ಆಕ್ಸಿಡೆಂಟ್ಸ್ ಪ್ರಿವೆಂಟ್ ಮಾಡೋದಕ್ಕೆ. ಬಟ್ ಇದು ಆಕಾಶದಲ್ಲಿ ಹಾರಬೇಕಾದ್ರೆ 12,000 ಫೀಟಲ್ಲಿ ಹೊಡೆಯುತ್ತೆ. ಆ್ಯಂಡ್ ಈ ಪ್ರಾಬ್ಲಮ್ಗೆ ನಾವು boeing ಅವ್ರನ್ನೇ ಬ್ಲೇಮ್ ಮಾಡಬೇಕು. ಯಾಕಂದರೆ ಟೇಕ್ ಆಫ್ ಕನ್ಫಿಗರೇಷನ್ ಅಲಾರಾಮ್ ಮತ್ತು ಆಲ್ಟಿಟ್ಯೂಡ್ ವಾರ್ನಿಂಗ್ ಅಲಾರಾಮ್ ಎರಡಕ್ಕೂ ಒಂದೇ ಸೌಂಡನ್ನ ಪ್ರೋಗ್ರಾಮ್ ಮಾಡಿದರು. ಅಂದರೆ ಇದೆರಡರಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಆದರೂ ಸೌಂಡ್ ಒಂದೇ ಥರ ಬರ್ತಾಯಿತ್ತು, alarm sound. So but difference ಏನಂದರೆ, ಇದು ನೆಲದ ಮೇಲಿದ್ದಾಗ ಹೊಡಿತು ಅಂದರೆ alarm take off configuration alarm ಅಂತ. ಬಟ್ ಅದೇ ಆಕಾಶದಲ್ಲಿ ಹಾರಬೇಕಾದ್ರೆ ಅಲಾರಾಮ್ ಬಂತು ಅಂದರೆ ಆಲ್ಟಿಟ್ಯೂಡ್ ವಾರ್ನಿಂಗ್ ಅಲಾರಾಮ್ ಅಂತ. ಸೊ ಪೈಲಟ್ಸು ಇದನ್ನೇ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಈ ಪ್ರಾಬ್ಲಮ್ನವ್ರು ಸೀರಿಯಸ್ ಆಗಿ ತೊಗೊಳ್ಳೋದೇ ಇಲ್ಲ. ಸೊ ಮೂವಿಂಗ್ ಆನ್, ಎರಡನೇ ಪ್ರಾಬ್ಲಮ್ ನೋಡೋಕೆ ಹೋದರೆ ಇದು ಫ್ಲೈಟ್ ಸರ್ವಿಸ್ ಮಾಡಿ ಟೆಕ್ನಿಷಿಯನ್ ಮಾಡಿದ ತಪ್ಪು. ಏನಂದರೆ ಈ ಪ್ಲೇನ್ ಏನು crash ಆಯ್ತಲ್ಲ, ಅದು ಹಿಂದಿನ ದಿವಸ ಇದನ್ನು ಮೇಂಟೆನೆನ್ಸಿಗೆ ಕಳಿಸಿರ್ತಾರೆ. ಪ್ಲೇನ್ ಪ್ರೆಷರ್ ಸಿಸ್ಟಮಲ್ಲಿ ಒಂದು ಚಿಕ್ಕ ಫಾಲ್ಟ್ ಇದೆ, ಅದನ್ನು ಸರಿ ಮಾಡೋದಕ್ಕೆ ಅಂತ ಮೇಂಟೆನೆನ್ಸಿಗೆ ಕಳಿಸಿರ್ತಾರೆ. ಆವಾಗ ಈ ಟೆಕ್ನಿಷಿಯನ್ ಏನು ಮಾಡ್ತಾರೆ ಅಂದರೆ ಆ ಪ್ರೆಷರ್ ಸಿಸ್ಟಮ್ನ ಆಟೋಮೆಟಿಕಲ್ಲಿ ಇರೋದನ್ನು ಮ್ಯಾನ್ಯುವಲಿಗೆ ಶಿಫ್ಟ್ ಮಾಡಿ ಸರ್ವಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸರ್ವಿಸ್ ಎಲ್ಲ ಆದಮೇಲೆ ಅದನ್ನು ವಾಪಸ್ ಮ್ಯಾನ್ಯುವಲಿಂದ ಆಟೋಮೆಟಿಕ್ಕಿಗೆ ಶಿಫ್ಟ್ ಮಾಡೋದು ಮರ್ತೋಗ್ತಾರೆ. ಇದರಿಂದ ಪ್ಲೇನ್ ಮೇಲೆ ಆಲ್ಟಿಟ್ಯೂಡ್ ಗೇನ್ ಮಾಡ್ದಂಗೆ ಆಕ್ಸಿಜನ್ ಲೆವೆಲ್ಸ್ ಕಮ್ಮಿ ಆಗಿದೆ. ಯಾಕಂದರೆ ಅದು ಮ್ಯಾನ್ಯುವಲಲ್ಲಿತ್ತು, ಆಟೋಮೆಟಿಕ್ಕಾಗಿ ಅದು ಆಕ್ಸಿಜನ್ ಸಪ್ಲೈ ಮಾಡ್ತಾ ಇರಲಿಲ್ಲ ಕ್ಯಾಬಿನ್ ಒಳಗಡೆ. ಸೊ ಆಕ್ಸಿಜನ್ ಲೆವೆಲ್ಸ್ ಕಮ್ಮಿ ಆಗಿ ಎಲ್ಲರೂ hypoxia ಆಗಿ ಎಲ್ಲರೂ ಅನ್ಕಾನ್ಷಿಯಸ್ ಆಗ್ತಾರೆ. ಪ್ಲೇನ್ ಆಲ್ಟಿಟ್ಯೂಡ್ ಜಾಸ್ತಿ ಆದಾದಂಗೆ ಒಂದೊಂದೇ ವಾರ್ನಿಂಗ್ ಅಲಾರಾಮ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪೈಲಟ್ಸ್ ಗಾಬರಿಯಾಗಿ ಮೇನ್ ಪ್ರಾಬ್ಲಮ್ನ ಹುಡುಕಿ ಅದನ್ನು ಸಾಲ್ವ್ ಮಾಡೋದು ಬಿಟ್ಟು ಬೇರೆ ಎಲ್ಲ ಟ್ರೈ ಮಾಡ್ತಾಯಿದ್ರು. ಆಕ್ಸಿಜನ್ ಮಾಸ್ಕ್ ಡಿಪ್ಲಾಯ್ ಆಗಿದ್ದ ತಕ್ಷಣ ಅವರು ಪ್ಲೇನ್ನ 10,000 ಫೀಟ್ ಕೆಳಗಡೆ ತಂದಿದ್ದರು, ಎಲ್ಲರಿಗೂ ಆಕ್ಸಿಜನ್ ಸಿಕ್ಕಿರೋದು. ಬಟ್ ಆಕ್ಸಿಜನ್ ಕಮ್ಮಿ ಆಗ್ತಾ ಆಗ್ತಾ ಏನೂ ಯೋಚನೆ ಮಾಡೋಕ್ಕಾಗಲ್ಲ, ಏನೂ ಡಿಸಿಷನ್ಸ್ನೂ ತೊಗೊಳಕ್ಕಾಗಲ್ಲ. ಬೇಸಿಕಲಿ ಆ ಟೈಮಲ್ಲಿ ತಲೆ ಓಡಲ್ಲ. ಸೊ ಇದೆಲ್ಲ ಕಾರಣದಿಂದ ಎಲ್ಲರೂ hypoxia ಇಂದ ಸಫರ್ ಮಾಡಿ ಪ್ಲೇನ್ crash ಆಗಿ ಎಲ್ಲರೂ ಸತ್ತೋಗ್ತಾರೆ.
ಈ ಥರ ಎಲ್ಲ ಆಗಿ ಪ್ಲೇನ್ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂದಾಗ ATC ಎರಡು ಫೈಟರ್ jets ನ ಕಳಿಸ್ತಾರೆ. ಯಾಕೆ ಕಳಿಸ್ತಾರೆ ಅಂದರೆ, ಒಂದು ಚೆಕ್ ಮಾಡೋದಕ್ಕೆ, ಇನ್ನೊಂದು ಈ ಥರ hypoxia ಆಗಿ ಎಲ್ಲರೂ ಸತ್ತೋಗಿ ಅಥವಾ ಅನ್ಕಾನ್ಷಿಯಸ್ ಆಗಿ ಪ್ಲೇನ್ ಯಾರೂ ಕಂಟ್ರೋಲ್ ಮಾಡದೆ ಅದು ಹೋಗಿ ಎಲ್ಲಾದರೂ ಸಿಟಿ ಮೇಲೆ crash ಆದರೆ ತುಂಬ ಡೇಂಜರಸ್ ಅಂತ ಎಲ್ಲರೂ ಆಲ್ರೆಡಿ ಸತ್ತೋಗಿದ್ರೆ ಆಕಾಶದಲ್ಲೇ ಆ ಪ್ಲೇನ್ನ ಶೂಟ್ ಮಾಡಿ ಬ್ಲ್ಯಾಸ್ಟ್ ಮಾಡಬೇಕು ಅಂತ ಕಳಿಸ್ತಾರೆ. ಬಟ್ ಹೆಂಗಿದ್ರೂ ಆ ಪ್ಲೇನ್ crash ಆಗೋ ಟೈಮಲ್ಲಿ ಒಂದು ರಿಮೋಟ್ ಏರಿಯಾದಲ್ಲಿತ್ತು. ಅಂದರೆ ಬರೀ ಬೆಟ್ಟ ಗುಡ್ಡ ಮಾತ್ರ ಇತ್ತು, ಯಾವ ಜನರೂ ಇರಲಿಲ್ಲ. ಸೊ ಅದಾಗಿ ಅದೇ ಹೋಗಿ crash ಆಗಲಿ ಅಂತ ಬಿಟ್ಬಿಡ್ತಾರೆ. ನೋಡಿ, boeing ಕಂಪ್ನಿಯವರು ಎರಡು ಸಿನಾರಿಯೋಸ್ಗೂ ಒಂದೇ ಅಲಾರಾಮ್, ಅಂದರೆ ಟೇಕ್ ಆಫ್ ಕನ್ಫಿಗರೇಷನ್ ಅಲಾರಾಮು ಮತ್ತು ಆಲ್ಟಿಟ್ಯೂಡ್ ವಾರ್ನಿಂಗ್ ಅಲಾರಾಮ್ ಎರಡಕ್ಕೂ ಒಂದೇ ಥರ ಸೌಂಡ್ ಮಾಡೋ ಅಲಾರಾಮ್ನ ಕೊಟ್ಬಿಟ್ಟು, ಮತ್ತು ಆ ಸರ್ವಿಸ್ ಟೆಕ್ನಿಷಿಯನ್ ಏನಿದಾರಲ್ಲ ಅವ್ರು ಅದನ್ನು ಪ್ರೆಷರ್ ಸಿಸ್ಟಮ್ನ ವಾಪಸ್ ಮ್ಯಾನ್ಯುವಲಿಂದ ಆಟೋಮೆಟಿಕ್ಕಿಗೆ ಶಿಫ್ಟ್ ಮಾಡದೇ ಇರೋ ಇವರಿಬ್ಬರು ತಪ್ಪಿಂದ 121 ಜನ ಅವ್ರದ್ದು ಏನೇ ತಪ್ಪಿಲ್ಲ ಅಂದರೂ ಆನ್ ಸ್ಪಾಟ್ ಸತ್ತೋಗ್ತಾರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಿಮಗೆ. ಆ್ಯಂಡ್ ಈ ವಿಡಿಯೋದಲ್ಲಿ ನೀವೇನಾದ್ರು ಹೊಸದು ತಿಳ್ಕೊಂಡಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ನಾನು ಅದು ಡಬಲ್ ಆ್ಯಕ್ಟಿಂಗ್ ಸೀನ್ ಇದೆಯಲ್ಲ, ಅದು ಇಷ್ಟ ಆಗಿದ್ದಿದ್ದರೆ ಲೈಕ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ರೀತಿ ಹೊಸ ಹೊಸ ಕಂಟೆಂಟ್ ಬರ್ತಾನೆ ಇರುತ್ತೆ ಚಾನಲಲ್ಲಿ, ಸೊ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ ವೀಡಿಯೋದನ್ನು ನೋಡೋದಕ್ಕೆ. ಆ್ಯಂಡ್ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿಲ್ಲ ಅಂದರೆ ನೋಡಿ, ತಪ್ಪದೆ ನೋಡಿ, ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಇಷ್ಟ ಆಗುತ್ತೆ ನಿಮಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.